Friends, welcome back to my channel. ನಾನು ಶೋಭಾ. ನಾನಿವತ್ತು ನಿನ್ನೆ ನೈಟಿಂದನೇ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಿಂದಿನ ಬ್ಲಾಗ್ಸ್ನ ಏನು ಮಾಡಿ ಮತ್ತೆ ನೆಕ್ಸ್ಟ್ ಡೇ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೈಟ್ ಮಲ್ಕೊಂಡು ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಟೈಮ್ 11 ಗಂಟೆ ಆಗ್ತಾ ಬಂದಿತ್ತು. ಸೊ ಅವಾಗ ಇನ್ನೇನು ಎಲ್ಲರೂ ಮಲಗಿಬಿಟ್ಟಿದ್ರು, ನಾನು ಮಾತ್ರ ಇನ್ನೂ ಮಲಗಿರಲಿಲ್ಲ. ಸೊ ನಂದೆಲ್ಲ ಕೆಲಸನ ಮುಗಿಸಿ ಮಲ್ಕೊಂಡು ಬೆಳಗ್ಗೆ ಎದ್ದು ಅಂಗಡಿಗೆ ಹೋಗೋಣ ಅಂಥೇಳಿ ಸೊ ರೆಡಿಯಾಗಿ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸೊ ಮನೆ ತಳಗಡೆ ಎಲ್ಲ ರಂಗೋಲಿ ಎಷ್ಟು ಚೆನ್ನಾಗಿ ಹಾಕಿದ್ರು. ಸೊ ಹಾಗಾಗಿ ವಿಡಿಯೋನ ಮಾಡಿಕೊಂಡೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ಸಲ್ಲಿ ಗೌರಿ ಗಣೇಶ ಹಬ್ಬದ ಸ್ಪೆಷಲ್ಲು ಸೊ ಏನೇನು ಇರುತ್ತೆ ಇವತ್ತಿನ ಬ್ಲಾಗ್ಸಲ್ಲಿ ಅಂತ ಹೇಳಿ ನೋಡೋಣ. ಸೊ ಎಲ್ಲರಿಗೂ ನನ್ನ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಅಂಗಡಿಗೆ ಬಂದ ಕೂಡಲೇ ನಾನು ಮಧ್ಯಾಹ್ನ ಟೈಮ್ ಎಲ್ಲನೂ ಎಲ್ಲ ಯಾವ್ದ್ಯಾವ್ದು ಶಾಂಪುಗಳು ಇರಲಿಲ್ಲ, ಸೊ ಅದನ್ನೆಲ್ಲ ಕಟ್ ಮಾಡಿ ಜೋಡಿಸ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ಐಟಮ್ ಬಿಸ್ಕೆಟ್ಗಳು ಬಂತು. ಸೊ ಶಾಂಪು ಎಲ್ಲ ತೆಗೆಸ್ಕೊಂಡಾದಮೇಲೆ ಮತ್ತೆ ನಾನು ಬಿಸ್ಕೆಟ್ ಎಲ್ಲನೂ ಜೋಡಿಸ್ಕೊಂಡೆ. ಸೊ ನನ್ನ ಅಂಗಡಿ ರೂಟೀನ್ ಈ ಥರ ಇತ್ತು ಫ್ರೆಂಡ್ಸ್. ಮತ್ತು ಮನೆಗೆ ಹೋದ್ಮೇಲೆ
ನಿನ್ನೆ ಸಾಯಂಕಾಲದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇವಾಗ ಅಂಗಡಿಯಲ್ಲೇ ಇದ್ದೀನಿ. ಸೊ ಇವಾಗ ಅಂಗಡಿ ಕ್ಲೋಸ್ ಮಾಡಿ ಹೋಗೋಣ, ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಎಲ್ಲ ಐಟಮ್ಗಳನ್ನು ಜೋಡಿಸಿ ಇನ್ನೇನು ಸಾಯಂಕಾಲ ಆಗ್ತಾ ಬಂತು. ಸೊ ಟೈಮ್ ಆಗಿದೆ ಫ್ರೆಂಡ್ಸ್, 5:45 ಆಗೋಯಿತು. ಇನ್ನೇನು ಕ್ಲೋಸ್ ಮಾಡಿ ಇವತ್ತು ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಸೊ ಮನೆಗೆ ಹೋಗಿನೂ ನಾನು ಎಲ್ಲ ಸ್ವಲ್ಪ ಕ್ಲೀನಿಂಗ್, ನಿನ್ನೆ ದೇವ್ರದ್ದೆಲ್ಲ ಕ್ಲೀನಿಂಗ್ ಆಗಿದೆ. ಸೊ ಹೋಗಿ ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ, ನೈವೇದ್ಯಕ್ಕೆ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತು ಇವತ್ತಿನ ವ್ಲಾಗ್ಸಲ್ಲಿ ಏನು ರೆಸಿಪಿ ಮಾಡ್ಕೊತೀನಿ ಅನ್ನೋದನ್ನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ.
ಮತ್ತು ಅಂಗಡಿಯಿಂದ ಬಂದ ಕೂಡಲೇ ಮನೆಗೆ ಬಂದು ಸೊ ಗಿಡಕ್ಕೆಲ್ಲ ನೀರು ಹಾಕಿ ಆಚೆ ಎಲ್ಲ ಇನ್ನೊಂದು ಸರಿ ಕಸ ಗುಡಿಸಿ ಬಟ್ಟೆ ಎಲ್ಲ ಎತ್ತಿಕೊಂಡು ಸೊ ಹಾಲು ಪಾಯಸ ಮಾಡ್ಕೊಳ್ಳೋಣ ನೈವೇದ್ಯಕ್ಕೆ ಅಂತ ಹೇಳಿ ಫಸ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಬಂದು ಸೊ ಪಾಯಸ ಮಾಡ್ಕೊಳ್ಳೋಣ, ಆಮೇಲೆ ಪೂಜೆ ಮಾಡಿದ್ರೆ ಆಯಿತು ಅಂತೇಳಿ. ಯಾಕಂದರೆ ಬೇಗ ಬಂದಿದ್ವಿ ಇವತ್ತು ಅಂಗಡಿಯಿಂದ. ಸೊ ಹಾಗಾಗಿ ಬೇಗ ಬೇಗನೆ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ ಅಂಥೇಳಿ ಬೇಗ ಬೇಗನೆ ಕೆಲಸನ ಮುಗಿಸ್ಕೋತಾ ಇದ್ದೀನಿ. ಸೊ ಒಂದು ಕಡೆ ಅರ್ಧ ಲೀಟ್ರ್ ಹಾಲು ಬಿಸಿ ಮಾಡೋಕೆ ಇಟ್ಬಿಟ್ಟು ಸೊ ಇನ್ನೊಂದು ಕಡೆ ಸ್ವಲ್ಪ ತುಪ್ಪ ಮತ್ತು ಒಂದು 7-8 ಗೋಡಂಬಿ ಹಾಕಿ ಹುರಿದು ಶಾವಿಗೆನ ಹಾಕ್ಕೊಂಡಿದ್ದೀನಿ. ಶಾವಿಗೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ನಮಗೆ ಶಾವಿಗೆ ಪಾಯಸ ಉದುರು ಉದುರಾಗಿ ತುಂಬಾ ರುಚಿಯಾಗಿರುತ್ತೆ. ಸೊ ಮತ್ತು ನಾನು ಈ ಕಡೆ ಒಂದು 7-8 ಏಲಕ್ಕಿನ ಕುಟ್ಟಿ ಪುಡಿನ ಅವಾಗಿಂದ ಅವಾಗೆ ಮಾಡ್ಕೊತೀನಿ. ಸೊ ಆ ಟೈಮ್ ಇದ್ದಾಗ ನಾನು ಸಕ್ಕರೆ ಜೊತೆ ಹಾಕಿ ಪುಡಿನ ಮಾಡಿ ಇಟ್ಕೊಳ್ತಾ ಇದ್ದೆ. ಸೊ ಇವಾಗ ಯಾವಾಗೋ ಒಂದ್ಸರಿ ಸ್ವೀಟ್ ಮಾಡೋದ್ರಿಂದ ಸೊ ಜಾಸ್ತಿ ಮಾಡ್ತಾಯಿಲ್ಲ. ಮತ್ತು ಇವಾಗ ಕೋಲ್ಡ್ ಟೈಮಲ್ಲಿ ತುಂಬಾ ಇದು ಕೆಮ್ಮು ಅದೆಲ್ಲ ಬರ್ತಾ ಇರುತ್ತೆ ಅಂತ ಸ್ವೀಟ್ ಕಮ್ಮಿ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಪಾಯಸಕ್ಕೆಲ್ಲನೂ ಹುರಿದಿದ್ದಾದಮೇಲೆ ಹಾಲು ಕೂಡ ಬಿಸಿಯಾಗಿತ್ತು. ಮತ್ತು ರುಚಿಗೆ ತಕ್ಕಷ್ಟು ಸಕ್ಕರೆನ ಹಾಕಿ ಸೊ ಎಲ್ಲನೂ ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಲ್ಲ, ಹಾಗಾಗಿ ನಾನು ಸರಿಯಾಗಿ ವೀಡಿಯೋಸ್ನ ಮಾಡಲಿಲ್ಲ. ಮತ್ತು ಎಲ್ಲನೂ ರೆಸಿಪೀಸ್ಗಳನ್ನ ಇವತ್ತು ರೆಸಿಪಿಯಲ್ಲಿ ಫ್ರೈಡ್ ರೈಸ್ ಕೂಡ ತೋರಿಸ್ತೀನಿ. ಆಚಿಯವರ ಫ್ರೈಡ್ ರೈಸ್ ಪೌಡ್ರನ್ನ ಬಳಸ್ಕೊಂಡು ಯಾವ ರೀತಿ ಫ್ರೈಡ್ ರೈಸ್ನ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಇವತ್ತು ಗೌರಿ ಗಣೇಶ ಹಬ್ಬಕ್ಕೆ ನಾನು ಕಡುಬು ಮತ್ತು ಮೋದಕ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ನಮ್ಮ ಮನೇಲಿ ನಾನು ತಿನ್ನಲ್ಲ, ನೀನು ತಿನ್ನಲ್ಲ ಅಂತ ಹೇಳ್ತಾರೆ, ಸ್ವೀಟ್ ಕಡಿಮೆ ತಿನ್ನೋದ್ರಿಂದ. ಸೊ ನಾನು ಯಾಕೆ ಮಾಡ್ಕೊಳ್ಳೋದು ಒಬ್ಳಿಗೆ ಅಂತ ಹೇಳ್ಬಿಟ್ಟು ಸೊ ಮಾಡ್ಕೊಳ್ಳಿಲ್ಲ. ಸಿಂಪಲಾಗಿ ನೈವೇದ್ಯಕ್ಕೆ ಏನಾದರೂ ಸ್ವೀಟ್ ಇಡಬೇಕಲ್ಲ ಅಂಥೇಳಿ ಸೊ ಪಾಯಸನ ಮಾಡಿಕೊಂಡೆ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಾಗಿತ್ತು ಪಾಯಸ. ಮೈಲ್ಡಾಗಿ ಸ್ವೀಟ್ನ ಮಾಡಿದ್ದೆ ನಾನು. ಜಾಸ್ತಿ ಸ್ವೀಟ್ ಅಂದರೆ ನಮ್ಮ ಮನೇಲಿ ನನಗೆ ಜಾಸ್ತಿ ಇಷ್ಟ ಆಗಲ್ಲ. ಸೊ ಹಾಗಾಗಿ ಮೈಲ್ಡಾಗಿ ಸ್ವೀಟ್ನ ಮಾಡಿ ತುಪ್ಪ ಕೂಡ ಕಡಿಮೆ ಹಾಕಿ ಮಾಡಿ ಅದಾದಮೇಲೆ ಅದು ಒಂದು ಪ್ಲೇಟ್ ಮುಚ್ಚಿ ಬಂದೆ. ಯಾಕಂದರೆ ಇನ್ನೂ ಚೆನ್ನಾಗಿ ಗಟ್ಟಿಯಾಗಿರುತ್ತೆ ಪಾಯಸ ಅಂತೇಳಿ. ಅಷ್ಟರಲ್ಲಿ ದೇವ್ರ ಮನೆದೆಲ್ಲ ರೆಡಿ ಮಾಡ್ಕೊಳ್ಳೋಣ ಪೂಜೆಗೆ ಅಂತೇಳಿ. ಸೊ ಎಲ್ಲ ಹೂವು, ಹಳೆ ಹೂವು ತೆಗೆದು ಸೊ ಇನ್ನು ಬೇರೆ ಹೂವುಗಳನ್ನ ಹಾಕ್ಕೊಂಡು ಧೂಪನ ಹಚ್ಚಿ ಸೊ ನಾನು ಮತ್ತೆ ಇದು ಬಾಳೆಹಣ್ಣು ಅದೆಲ್ಲನೂ ತೊಗೊಂಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಅಷ್ಟು ರೆಡಿ ಆಗೋ ಅಷ್ಟರಲ್ಲಿ ಪಾಯಸ ಕೂಡ ನೋಡ್ಬೋದು ಈ ಥರ ಆಗಿತ್ತು. ಸೊ ಮತ್ತು ನೈವೇದ್ಯಕ್ಕೆ ಇಟ್ಬಿಡೋಣ ಅಂಥೇಳಿ ಒಂದು ಪ್ಲೇಟಲ್ಲಿ ನೈವೇದ್ಯಕ್ಕೆ ನಾನು ಪಾಯಸನ ಹಾಕ್ಕೊಳ್ತಾ ಇದ್ದೀನಿ. ಸೊ ಆಮೇಲೆ ಪಾಪುಗಿನ್ನೂ ಹೇಳಿರಲಿಲ್ಲ, ಪಾಪುಗೆ ಹೇಳಿದರೆ ಫಸ್ಟೇ ತಿಂದ್ಬಿಡ್ತಾನೆ ಅಂಥೇಳಿ. ಸೊ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಪಾಪುಗೆ ಹೇಳಿ ಪಾಪುಗೆ ಅಲ್ಲೇ ಕಿಚನಲ್ಲೇ ಸ್ವಲ್ಪ ತಿನ್ನಿಸ್ದೆ. ಸೊ ಆಮೇಲೆ ಇನ್ನೊಂದು ಸ್ವಲ್ಪ ತಿನ್ನಿಸ್ದೆ ಅವನಿಗೆ. ಸೊ ಹಾಗಾಗಿ ಫ್ರೆಂಡ್ಸ್ ಫಸ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಕೆಲಸನ ಮಾಡಿಕೊಂಡೆ. ಸೊ ಪೂಜೆ ಕೆಲಸ ಹಿಂದಿನ ದಿವಸನೇ ಎಷ್ಟು ಎಲ್ಲ ಕ್ಲೀನಿಂಗ್ನ ಮುಗಿಸ್ಕೊಂಡಿದ್ದೆ. ಅವತ್ತೇನು ಅಷ್ಟೊಂದು ಕ್ಲೀನಿಂಗ್ ಮಾಡ್ಕೊಳ್ಳೋವಂಥದ್ದೇನು ಇರಲಿಲ್ಲ. ಸೊ ಮತ್ತೆ ಮೇಲೆ ಮೇಲೆ ಎಲ್ಲ ಹೂವು ತೆಗೆದು ಬೇರೆ ಹೂವನ್ನ ಹಾಕಿ ಪೂಜೆ ಮಾಡಿಕೊಂಡೆ. ಸೊ ಬೆಳಿಗ್ಗೆ ಟೈಮ್ ಆಗಿರಲಿಲ್ಲ ನನಗೆ. ಸಂಜೆ ಬಂದು ಸೊ ಸಂಜೆ ಪೂಜೆನ ಮುಗಿಸ್ಕೋತಾ ಇದ್ದೀನಿ. ಸೊ ನನ್ನ ಡೈಲಿ ಅಂದರೆ ಡೈಲಿಗಿಂತ ಇವತ್ತು ಸ್ವಲ್ಪ ಬೇಗನೆ ಪೂಜೆ ಆಯಿತು. ಸೊ ನಾನು ಪಾಪು ಇಬ್ಬರು ಸೇರಿಕೊಂಡು ಪೂಜೆಯನ್ನು ಮಾಡ್ಕೊಂಡ್ವಿ. ಸೊ ನಮ್ಮ ಮನೆಯವರು ಕೂಡ ಈ ಕಡೆ ಅಡುಗೆಗೆ ಅಂದರೆ ಫ್ರೈಡ್ ರೈಸ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಸೊ ಹಾಗಾಗಿ ನಾನು ಫಸ್ಟು ಪೂಜೆ ಕೆಲಸ ಮಾಡಿಬಿಟ್ಟು ನಾನು ಅಡುಗೆ ಕೆಲಸ ಮಾಡ್ತಾಯಿದ್ರೆ ಲೇಟ್ ಆಗಿಬಿಡತ್ತೆ ಅಂತೇಳಿ ನೈವೇದ್ಯಕ್ಕೆ ಬರೀ ಪಾಯಸ ಮಾಡಿ ಇಟ್ಕೊಂಡು ಸೊ ಪೂಜೆನ ಮುಗಿಸ್ಕೊಂಡೆ. ಸೊ ನೋಡ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಪೂಜೆನ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಬಿಟ್ಟು ಇನ್ನೇನು ಬಟ್ಟೆ ಗಿಟ್ಟೆ ಏನೂ ಹಾಕಿರಲಿಲ್ಲ, ಏನೂ ಕೆಲಸ ಮಾಡಿರಲಿಲ್ಲ ಇವತ್ತಿನ್ನೂ. ನನ್ನ ಮನೆ ಕೆಲಸ ಎಲ್ಲ ಹಾಗೇ ಇತ್ತು. ಸೊ ಹಾಗಾಗಿ ಫಸ್ಟು ದೇವ್ರ ಮನೆ ಕೆಲಸ ಮುಗಿಸ್ದೆ. ಸೊ ನಮ್ಮ ಮನೆಯವರೆಲ್ಲ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ರಲ್ಲ, ಸೊ ಅವ್ರು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸೊ ಬೇರೆ ಕೆಲಸ ಎಲ್ಲ ಈ ಕಡೆ ಎಲ್ಲ ಕೆಲಸನ ಮುಗಿಸಿ ಧೂಪ ಎಲ್ಲ ಹಚ್ಚಿದ್ನಲ್ಲ, ಸೊ ಹಾಗಾಗಿ ಡೋರ್ ತೆಗೆದು ಬಿಡೋಣ ಅಂತೇಳಿ ಡೋರ್ ತೆಗೆದೆ. ಸೊ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಒಂಥರ ಕೇಳಿಸ್ತಾ ಇದೆ, ಕೆಮ್ಮು. ಸೊ ಮತ್ತು ಇವತ್ತು ನಮ್ಮ ಪಕ್ಕದ ಬೀದಿಯಲ್ಲಿ ಸೊ ಗಣೇಶಂದು ಎಲ್ಲ ಡೋಲೆಲ್ಲ ಹೊಡಿತಾ ಇದ್ರು. ಸೊ ಹಾಗಾಗಿ ಬೇಗ ಬೇಗನೆ ಪಾಪುಗೆಲ್ಲ ತಿನ್ನಿಸ್ಕೊಂಡು ಆಚೆ ಹೋಗಿ ಸೊ ಇವತ್ತಿನ ಬ್ಲಾಗ್ಸಲ್ಲಿ ವಿಡಿಯೋ ಕೊನೆಯಲ್ಲಿ ಸ್ವಲ್ಪ ಆ್ಯಡ್ ಮಾಡಿರ್ತೀನಿ, ಗೊತ್ತಿಲ್ಲ ಕಾಪಿ ರೈಟಿಂಗ್ ಏನಾನ ಬರುತ್ತೋ ಏನೋ ಗೊತ್ತಿಲ್ಲ. ಸೊ ಆದ್ರೂ ಹಾಕಿರ್ತೀನಿ ನೋಡೋಣ ಅಂಥೇಳಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಸೊ ಎಣ್ಣೆ ಮತ್ತು ತೆಂಗಿನಕಾಯಿ ಎಲ್ಲ ಖಾಲಿಯಾಗಿತ್ತಲ್ಲ, ಸೊ ಹಾಗಾಗಿ ಪೂಜೆಗೂ ತೆಂಗಿನಕಾಯಿನ ಹೊಡೆದು ಮತ್ತು ಇನ್ನೂ ಎರಡು ತೆಂಗಿನಕಾಯಿನ ಹಾಗೆ ಎತ್ತಿಕೊಂಡು ಬೇಳೆ ಬೆಲ್ಲ ಸೊ ನಾನು ಮಾಡಿದ್ರೆ ಮೋಸ್ಟ್ಲಿ ಎಲ್ಲ ತಿಂದರೆ ಮೋದಕ ಮಾಡೋಣ ಅಂದ್ಕೊಂಡಿದ್ದೆ. ಸೊ ತಿನ್ನಲ್ಲ ಅಂದಿದ್ದಕ್ಕೆ ಏನೂ ಮಾಡಲಿಲ್ಲ. ಮತ್ತು ಇವಾಗ ಫ್ರೈಡ್ ರೈಸ್ ಮಾಡ್ಕೊಳ್ಳೋಣ ಅಂಥೇಳಿ ಫ್ರೈಡ್ ರೈಸ್ಗೆ 1 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಒಂದು 4-5 ಒಣಮೆಣ್ಸಿನ್ಕಾಯಿ, ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಇಷ್ಟನ್ನು ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಇನ್ನು ತರಕಾರಿ ಬಂದು ಬೀನ್ಸು, ಕ್ಯಾರೆಟು, ಕೊತ್ತಂಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡಿ ಫುಲ್ಲು ಅರ್ಧಂಬರ್ಧ ಬೆಂದಿರ್ಬೇಕು ತರಕಾರಿ. ಬೆಂದಾದ ಕೂಡಲೇ ನಾವು ಒಂದು ಪ್ಯಾಕೆಟು ಆಚಿಯವರ ಫ್ರೈಡ್ ರೈಸ್, ನೀವು ಯಾವುದೇ ಬ್ರ್ಯಾಂಡ್ ತೊಗೋಬೋದು. ಸೊ ಆಚಿಯವರ ಒಂದು ಪ್ಯಾಕೆಟ್ ಫುಲ್ಲು ನಾವು 5 ಜನ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ ಇದು ಫ್ರೈಡ್ ರೈಸು. ತುಂಬ ಮತ್ತೆ ಎಷ್ಟು ತಿಂತಾಯಿದ್ರೆ ತಿಂತಾ ಇರಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾವು ಒಂದು ಪ್ಯಾಕೆಟ್ ಫುಲ್ನ ಹಾಕಿ ಸೊ ಫ್ರೈನ ಮಾಡ್ಕೊಂಡಿದ್ದು. ಫ್ರೈ ಆದ ಕೂಡಲೇ ಅದಕ್ಕೆ ನಾವು ಅನ್ನ ಫಸ್ಟೇ ಮಾಡಿ ಈ ಕಡೆ ತಣ್ಣಗಾಗೋಕೆ ಬಿಟ್ಟಿದ್ವಿ. ಸೊ ಅನ್ನ ಕೂಡ ಉದುರು ಉದುರಾಗಿ ಮಾಡಿಕೊಂಡು ಸೊ ಇನ್ನೇನು ಮಿಕ್ಸ್ ಮಾಡಿದ್ರೆ ಆಯಿತು. ಫ್ರೈಡ್ ರೈಸ್ ತುಂಬ ಸಿಂಪಲ್ಲಾಗಿ ಮಕ್ಕಳಿಗೆ ಫ್ರೈಡ್ ರೈಸ್ ಬೆಳಿಗ್ಗೆ ಟಿಫನ್ಗೆ ಸ್ಕೂಲ್ಗೆಲ್ಲನೂ ಕೊಟ್ಟು ಕಳ್ಸೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ಲೇಟ್ ಆಗುತ್ತೆ, ಸ್ವಲ್ಪ ಸ್ವಲ್ಪ ನಮ್ಮ ಸಾಯಂಕಾಲ ಹಂಗೆ ತಿಂದಿದ್ವಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಫ್ರೈಡ್ ರೈಸೇ ಮಾಡ್ಕೊಳ್ಳೋಣ ಅಂತೇಳಿ ಫ್ರೈಡ್ ರೈಸೇ ಮಾಡಿದ್ವಿ. ತುಂಬ ರುಚಿಯಾಗಿತ್ತು. ಸೊ ಆಲ್ಮೋಸ್ಟು ನಾವು ಸೊ ಈ ಥರ ಆಗಿತ್ತಲ್ವ, ತುಂಬ ಟೇಸ್ಟಿಯಾಗಿತ್ತು. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ಡೋಲ್ ಹೊಡಿತಾ ಇದ್ದಾನೆ ಅಂತ ಪಾಪು ಓಡೋಗ್ತಾ ಇದ್ದಾನೆ. ಸೊ ನೀವು ಕೇಳಿ, ಸೊ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ. ಸೊ ಎಲ್ಲರೂ ಲೈಕ್ ಕೊಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡ್ಬೋದು, ಆಚೆ ನಾನು ವಿಡಿಯೋ ಕೊನೆಯಲ್ಲಿ ಆ್ಯಡ್ ಮಾಡಿದ್ದೀನಿ ಈ ಡೋಲ್ ಸೌಂಡನ್ನು. ಸೊ ಹಾಗಾಗಿ ವಾಯ್ಸ್ ಓವರ್ ಸೊ ಇಲ್ಲಿಗೆ ಮುಗಿಸಿ. ಈ ವ್ಲಾಗ್ ಇಷ್ಟ ಆದರೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. See in the next vlog.